ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಗಿರೀಶ್ ವಿಭೂತಿ. ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಇದ್ದೀನಿ. ದಯವಿಟ್ಟು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ನೋಡೋಣ. ಇವತ್ತಿನ ವಿಷಯ ವ್ಯಾಮ್. ವ್ಯಾಮ್ ಬಗ್ಗೆ ಬಹುತೇಕ ರೈತರು ಕೇಳಿಸ್ಕೊಂಡಿರ್ತಾರೆ ಈ ಹೆಸರನ್ನು. ತುಂಬ ರೈತರು ಕೂಡ ಬಳಸ್ತಾ ಇದ್ದಾರೆ. ಸೊ ಇದು ಏನಪ್ಪ ಇದ್ರ ವಿಶೇಷ ಅಂದರೆ, ಇದು ಡಾಕ್ಟರ್ ಕಿಶನ್ ಚಂದ್ರ ಅವರ DKC ಬ್ರ್ಯಾಂಡ್ನಲ್ಲಿ ವ್ಯಾಮ್ ಬರ್ತಾ ಇದೆ. ಅನ್ಬೋದು ನೀವು, ಏನಪ್ಪ ಎಲ್ಲರೂ ವ್ಯಾಮ್ ಕೊಡ್ತಾಯಿದ್ದಾರೆ, ಇದರಲ್ಲಿ ಏನು ವಿಶೇಷ ಅಂತ ಕೇಳ್ಬೋದು. ಡಾಕ್ಟರ್ ಕಿಶನ್ ಚಂದ್ರ ಅವರ ವ್ಯಾಮ್ನ ವಿಶೇಷತೆ ಏನಂದರೆ, ಇದನ್ನು ನೀವು ಮರುವೃದ್ಧಿ ಮಾಡ್ಬೋದು. ಒಂದು ಸಾರಿ ತೆಗೆದುಕೊಂಡ್ರೆ ಸಾಕು, 5 ವರ್ಷಗಳ ಕಾಲ ನಿರಂತರವಾಗಿ ಇದನ್ನು ಮರುವೃದ್ಧಿ ಅಥವಾ ಮಲ್ಟಿಪ್ಲೈ ಮಾಡಬಹುದು. ಹೇಗೆ ನಾವು OWDCನ ಮಲ್ಟಿಪ್ಲೈ ಮಾಡ್ತೀವೋ ಅದೇ ಥರ ವ್ಯಾಮ್ನ ಮಲ್ಟಿಪ್ಲೈ ಮಾಡ್ತಾ ಹೋಗ್ಬೋದು. ವ್ಯಾಮ್ನ ಮರುವೃದ್ಧಿ 5 ವರ್ಷಗಳ ಕಾಲ ನಿರಂತರವಾಗಿ ಮಾಡಬಹುದು. ಆದರೆ ಒಂದು ವಿಷಯ ಜ್ಞಾಪಕ ಇರಲಿ, ವ್ಯಾಮ್ನ ಒಂದು ಸಾರಿ ಕಲ್ಚರ್ ಆದಮೇಲೆ ಅದನ್ನು ಯಾವ ರೀತಿಯಾಗಿ ಮೇಂಟೈನ್ ಮಾಡಬಹುದು ಅನ್ನೋದನ್ನು, ಹಾಗೆ ಮತ್ತು ಅದನ್ನು ಯಾವ ರೀತಿಯಾಗಿ ತಯಾರು ಮಾಡ್ಕೋಬಹುದು ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಇವಾಗ ವ್ಯಾಮ್ನ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡ್ಕೊಂಡು, ವ್ಯಾಮ್ ಅಂದರೆ ಏನು, ವ್ಯಾಮ್ ಹೇಗೆ ಕೆಲಸ ಮಾಡುತ್ತೆ, ವ್ಯಾಮ್ ನಮ್ಮ ಕೃಷಿ ಭೂಮಿಯಲ್ಲಿ ಹೇಗೆ ಉಪಯೋಗಕಾರಿಯಾಗಿದೆ, ವ್ಯಾಮ್ ಅನ್ನುವ ಶಬ್ದದ ಪೂರ್ಣ ರೂಪವೇ ವೆಸಿಕ್ಯುಲರ್ ಅರ್ಬ್ಯಾಸ್ಕ್ಯುಲರ್ ಮೈಕೋರೈಸಾ ಅಂತ ಹೇಳಿ. ಇದು ಒಂದು ಸೂಕ್ಷ್ಮಾಣುಜೀವಿ ಅಥವಾ ಒಂದು ಶಿಲೀಂಧ್ರ, ಉಪಯೋಗಕಾರಿ ಶಿಲೀಂಧ್ರ ಅಥವಾ ಒಂದು ಬೆನಿಫಿಷಿಯಲ್ ಮೈಕ್ರೋ ಆರ್ಗ್ಯಾನಿಸಮ್ ಅಂತ ಹೇಳ್ಬೋದು, ಅಥವಾ ಫಂಗಸ್ ಅಂತ ಹೇಳ್ಬೋದು. ಈ ಸೂಕ್ಷ್ಮಾಣುಗಳು ಪರಾವಲಂಬಿ ಜೀವಿಗಳು, ಅಂದರೆ ಬೇರೆಯವರ ಮೇಲೆ ಡಿಪೆಂಡ್ ಆಗಿರುವಂಥ ಜೀವಿಗಳು. ಅದು ಹೇಗೆ ಅಂದರೆ, ಇದಕ್ಕೆ ಸ್ವಂತ ಮನೆಗಳಿಲ್ಲ, ಅಂದರೆ ತನ್ನ ಕಾಲೋನಿಗಳನ್ನು ಮಾಡಿಕೊಳ್ಳುವಂಥ ಶಕ್ತಿ ಇಲ್ಲ. ಹಾಗೆ ಆಮೇಲೆ ತನ್ನ ಆಹಾರ ಉತ್ಪಾದನೆ ತಾನೇ ಮಾಡಿಕೊಳ್ಳುವಂಥ ಶಕ್ತಿ ಇದಕ್ಕೆ ಇಲ್ಲ. ಅದಕ್ಕಾಗಿ ಇದು ಗಿಡಗಳ ಬೇರನ್ನೇ ತನ್ನ ಮನೆಯಾಗಿಸಿಕೊಂಡು ಅದರಿಂದ ಆಹಾರವನ್ನು ಪಡೆಯುವಂಥ ಕೆಲಸ ಇದು ಮಾಡ್ತಾ ಹೋಗ್ತದೆ. ನಾವು ಯಾವಾಗ ಈ ಸೂಕ್ಷ್ಮಾಣುಗಳನ್ನು ಭೂಮಿಗೆ ಸೇರಿಸ್ತೀವೋ ಅವು ಗಿಡಗಳ ಬೇರಿನಲ್ಲಿ ಹೋಗಿ ತನ್ನ ಮನೆಯನ್ನು ಸೃಷ್ಟಿ ಮಾಡಿಕೊಂಡು ಆಮೇಲೆ ನಿಧಾನಕ್ಕೆ ಆಹಾರವನ್ನು ಪಡೆದುಕೊಳ್ಳುತ್ತದೆ. ಅದು ಹೇಗೆ ಅಂದರೆ, ಗಿಡಗಳು ಉತ್ಪಾದಿಸುವ ಆಹಾರ ಅಂದರೆ ಬಿಸಿಲು ಮತ್ತು ವಾತಾವರಣ ತನ್ನ ಆಹಾರವನ್ನು ತಾನೇ ಉತ್ಪಾದಿಸಿಕೊಳ್ಳುತ್ತದೆ. ಅದರಲ್ಲಿರುವಂತಹ ಆಹಾರದಲ್ಲಿರುವಂಥ ಗ್ಲೂಕೋಸನ್ನು ಮಾತ್ರ ಇದು ತೆಗೆದುಕೊಂಡು ತನ್ನ ಜೀವನವನ್ನು ಸಾಗಿಸ್ತಾ ಹೋಗ್ತದೆ. ಅದಷ್ಟೇ ಅಲ್ಲದೆ ಈ ಸೂಕ್ಷ್ಮಾಣುಗಳು ಬರೀ ತಿಂದು ಉಂಡು ಕೂಡದೆ ಗಿಡಗಳಿಗೆ ಸಹಾಯ ಕೂಡ ಮಾಡುತ್ತದೆ. ಅದು ಹೇಗೆ ಅಂದರೆ, ಇದು ಗಿಡದ ಬೇರುಗಳನ್ನು ಉದ್ದವಾಗಿ ಚಾಚುವಂತೆ ಮಾಡುತ್ತದೆ, ಹಾಗೆ ದಟ್ಟವಾಗಿ ಆವರಿಸಿಕೊಳ್ಳುವಂತೆ ಮಾಡುತ್ತದೆ. ಹಾಗೆ ಬೇರುಗಳ ಸುತ್ತ ಬಿಳಿ ಬೇರುಗಳ ಸಂಗ್ರಹಣೆ ಅಂದರೆ ಬಿಳಿ ಬೇರುಗಳ ಯಥೇಚ್ಛವಾಗಿ ಹರಡುವಂತೆ ಮಾಡಿಕೊಡುತ್ತದೆ. ಇದರಿಂದ ಏನಪ್ಪ ಉಪಯೋಗ ಅಂದರೆ, ಯಾವಾಗ ಬೇರುಗಳ ಬೆಳವಣಿಗೆ ಆಗುತ್ತದೆ ಆವಾಗ ತನ್ನಿಂತಾನೇ ಗಿಡಗಳ ವೃದ್ಧಿಯಾಗುತ್ತದೆ. ಅಂದರೆ ಪೋಷಕಾಂಶಗಳ ಹೀರುವಿಕೆ ಜಾಸ್ತಿ ಆಗುತ್ತದೆ. ದೂರದಿಂದ ಕೂಡ ಪೋಷಕಾಂಶಗಳನ್ನು ಹೀರುವಂಥ ಕೆಲಸ ಮಾಡ್ತದೆ. ಪ್ರಧಾನ ಪೋಷಕಾಂಶಗಳಾಗಲಿ ಅಥವಾ ಲಘು ಪೋಷಕಾಂಶಗಳಾಗಲಿ ಅಥವಾ ಸೂಕ್ಷ್ಮ ಪೋಷಕಾಂಶಗಳಾಗಲಿ ಯಾವುದೇ ಇರಲಿ, ಅದಕ್ಕೆ ಯಾವುದು ಭೂಮಿಯಿಂದ ಬರುವಂಥ ಪೋಷಕಾಂಶಗಳನ್ನ ದೂರದಿಂದ ಕೂಡ ಹೀರುವಂಥ ಕೆಲಸ ಇದು ಮಾಡುತ್ತದೆ. ಹಾಗೆ ಇದು ಬರ ಮತ್ತು ಈ ನೀರಿನ ಕೊರತೆ ಇದ್ದಾಗ ಇದನ್ನು ಬಳಸೋದ್ರಿಂದ ಇದು ಏನು ಮಾಡುತ್ತೆ ಅಂದರೆ ನೀರನ್ನು ಕೂಡ ದೂರದಿಂದ ಹೀರಿಕೊಳ್ಳುವಂಥ ಕೆಲಸ ಮಾಡ್ತದೆ. ಹಾಗೆ ಸ್ವಲ್ಪ ಸಂಗ್ರಹಣೆ ಕೂಡ ಮಾಡಿಕೊಂಡು ಎಷ್ಟೋ ಸ್ವಲ್ಪ ದಿನಗಳವರೆಗೂ ಇದನ್ನು ನೀರನ್ನು ಗಿಡಗಳಿಗೆ ಒದಗಿಸುವಂಥ ಕೆಲಸ ಕೂಡ ಇದು ಮಾಡುತ್ತದೆ. ವ್ಯಾಮ್ ಇದು ಬೆಳೆ ರಕ್ಷಣೆಯಲ್ಲಿ ಕೂಡ ತುಂಬ ಉಪಯೋಗಕಾರಿಯಾಗಿದೆ. ಅದು ಹೇಗೆ ಅಂದರೆ, ವ್ಯಾಮ್ನ ನಿರಂತರ ಬಳಕೆಯಿಂದ ಭೂಮಿಯಲ್ಲಿ ಬರುವಂತಹ ಫಂಗಸ್ಗಳನ್ನಾಗಲಿ ಅಥವಾ ಬೇರೆ ರೋಗಾಣುಗಳನ್ನಾಗಲಿ ತಕ್ಕ ಮಟ್ಟಿಗೆ ನಿಯಂತ್ರಣ ಮಾಡಬಹುದು. ಅದು ಹೇಗೆ ಅಂದರೆ, ಯಾವಾಗ ವ್ಯಾಮನ ಸಂಖ್ಯೆ ಜಾಸ್ತಿ ಆಗುತ್ತೋ ಬೇರಿನಲ್ಲಿ, ಅಂದರೆ ಒಂದು ಜೇಡರ ಬಲೆ ರೀತಿಯಾಗಿ ಸೃಷ್ಟಿಯಾಗುತ್ತೆ ಬೇರಿನಲ್ಲಿ, ಆವಾಗ ಬೇರೆ ಹೊರಗಡೆಯಿಂದ ಬರುವಂಥ ಫಂಗಸ್ಗಳಾಗಲಿ ಅಥವಾ ನೆಮಟೋಡ್ಗಳಾಗಲಿ ಅಥವಾ ಬೇರೆ ಯಾವುದಾದ್ರೂ ರೋಗಾಣುಗಳಾಗಲಿ ಇದರಿಂದ ನಿಯಂತ್ರಣ ಮಾಡುವುದು. ತಕ್ಕ ಮಟ್ಟಿಗೆ ಇದರಿಂದ ಬೇರು ಕಡಿಯುವ ಹುಳಗಳನ್ನು ಕೂಡ ನಿಯಂತ್ರಣ ಮಾಡಬಹುದು. ವ್ಯಾಮ್ನ ನಿರಂತರ ಬಳಕೆಯಿಂದ ನಿಮ್ಮ ಬೆಳೆಯ ಆರೋಗ್ಯ ಸಂಪೂರ್ಣವಾಗಿ ವೃದ್ಧಿಯಾಗುತ್ತದೆ. ಅದು ಹೇಗೆ ಅಂದರೆ, ಇದು ಅಂದರೆ ಬೇರುಗಳ ಮುಖಾಂತರ ಅಂದರೆ ಯಥೇಚ್ಛವಾಗಿ ಹರಡಿಕೊಂಡು ಪೋಷಕಾಂಶಗಳನ್ನು ದೂರದಿಂದ ಕೂಡ ಹೀರುವಂಥ ಕೆಲಸ ಮಾಡುತ್ತದೆ. ನೀರನ್ನು ಕೂಡ ದೂರದಿಂದ ಹೀರಿಕೊಂಡು ಕೊಡುವಂಥ ಕೆಲಸ ಮಾಡುತ್ತದೆ. ಹಾಗೆ ರಕ್ಷಣೆ ಕೂಡ ಮಾಡುತ್ತದೆ. ಆ ರೀತಿಯಾಗಿ ಇದರಿಂದ ನಿಮ್ಮ ಬೆಳೆ ರಕ್ಷಣೆ ಅಷ್ಟೇ ಅಲ್ಲದೆ ಬೆಳೆ ವೃದ್ಧಿ ಅಂದರೆ ಪೋಷಕಾಂಶಗಳನ್ನು ಜಾಸ್ತಿ ಹೀರುವುದರಿಂದ ಬೆಳೆ ಯಥೇಚ್ಛವಾಗಿ ಬೆಳೆಯುವ ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುವಂಥದ್ದು, ಹಾಗೆ ನಿಮ್ಮ ಇಳುವರಿಯನ್ನು ಹೆಚ್ಚಿಸುವಂಥದ್ದು, ಹಾಗೆ ರೋಗಾಣುಗಳಾಗಲಿ ಅಥವಾ ಕೀಟಗಳನ್ನಾಗಲಿ ಅವುಗಳನ್ನು ನಿಯಂತ್ರಣ ಮಾಡುವಂಥ ಇದು ಕೆಲಸ ಮಾಡ್ತದೆ. ದಯವಿಟ್ಟು ಇದನ್ನು ಪ್ರತಿಯೊಬ್ಬರೂ ಬಳಸಿ ಇದರ ಪ್ರಯೋಜನ ಪಡಿಬೇಕಾಗಿ ಕೇಳಿಕೊಳ್ತೇನೆ. ನಮಸ್ತೆ.